ಅಬ್ದುಲ್ ಕಲಾಂ ಅವರ ಬದುಕಿನ ರಸ ನಿಮಿಷಗಳು, ಅವರ ಬದುಕಿನುದ್ದಕ್ಕೂ ಕೂಡ ಆ ನಿಮಿಷಗಳು ಎಷ್ಟು ರಸವತ್ತಾಗಿದ್ವು ಅನ್ನುವಂಥದ್ದು. 1988ರಲ್ಲಿ ಪೃಥ್ವಿ ಉಡಾವಣೆಗೆ ಪೂರ್ವಭಾವಿ ಸಿದ್ಧತೆಗಳು ಹೈದರಾಬಾದಿನ ರಕ್ಷಣಾ ಇಲಾಖೆಯಲ್ಲಿ ಸಂಬಂಧಿಸಿದ ಪ್ರಯೋಗಾಲಯದಲ್ಲಿ ನಡೀತಾ ಇದ್ವು. ಇದರ ನಿರ್ದೇಶಕರಾಗಿರ್ತಕ್ಕಂಥ VJ Sundaram ಈ ಕೆಲಸಗಳು ತಡವಾಗಿದ್ದಕ್ಕೆ ಸಬೂಬುಗಳನ್ನು ಹೇಳ್ತಾ ತಮ್ಮನ್ನು ಕೆಲವರು ಸಮರ್ಥಿಸಿಕೊಳ್ತಿದ್ರು. ಯಾಕ್ರಿ ಕೆಲಸ ಲೇಟ್ ಆಯ್ತಲ್ಲ ಅಂದಾಗ ತಮ್ಮದೇ ಆಗಿರ್ತಕ್ಕಂಥ ಬೇರೆ ಬೇರೆ ಕಾರಣಗಳನ್ನು ಹೇಳಿ ನಾವೇ ಗ್ರೇಟು, ನಮ್ಮದೇ ಕರೆಕ್ಟು ಅನ್ನುವಂಥ ರೀತಿಯೊಳಗೆ ಹೇಳ್ಕೊಳ್ತಾಯಿದ್ರು. ಆ ಸಂದರ್ಭದೊಳಗೆ ಒಂದು ದಿನಪತ್ರಿಕೆಯನ್ನು ಕೊಂಡು ಕಲಾಂ ಅವರು ಆ ಸಭೆಗೆ ಬರ್ತಾರಂತ, ಆ ಸ್ಥಳಕ್ಕೆ ಬರ್ತಾರೆ. ಬಂದಾಗ ಅವ್ರು ಹೇಳ್ಕೊಂಡು ಬರ್ತಾರೆ, ಸಿಕಂದ್ರಾಬಾದಿನ ಶಾಲಾ ಬಾಲಕಿಯೊಬ್ಬಳು, ಒಬ್ಬ ವಿದ್ಯಾರ್ಥಿನಿ ಪೃಥ್ವಿಯ ಕ್ಷಿಪಣಿಯ ಮಾದರಿಯನ್ನು, ಮಾಡೆಲನ್ನು ಪತ್ರಿಕೆಯೊಳಗೆ ಪ್ರಕಟಿಸಿರ್ತಾರೆ. ಉಪನಿರ್ದೇಶಕ ಶಾರಸ್ವತ ಹೆಮ್ಮೆಯಿಂದ ಹೇಳ್ತಾರೆ ಅಲ್ಲಿ, ಈ ಬಾಲಕಿ ನಮ್ಮ ಕ್ಷಿಪಣಿಯ ಆಕಾರ ಗಾತ್ರ ಕುರಿತು ಒಂದಿಷ್ಟು ವಿವರ ಕೇಳಿದ್ಲು, ನಾನು ಮಾಹಿತಿ ನೀಡಿದ್ದೆ, ಎಂಥ ಅದ್ಭುತವಾಗಿರ್ತಕ್ಕಂಥ ಮಾದರಿ ತಯಾರಿಸಿದಾಳೆ ನೋಡ್ರಿ. ಈ ಸೈನ್ಸ್ ವಿದ್ಯಾರ್ಥಿಗಳೆಲ್ಲ ಎಕ್ಸಿಬಿಷನ್ ಅಂತ ಮಾಡ್ತಾರಲ್ಲ, ಅವಾಗೆಲ್ಲ ಈ ಮಾಡೆಲ್ಗಳನ್ನು ತಯಾರು ಮಾಡ್ತಾರೆ. ಹಾಗೆ ಒಬ್ಬ ಶಾಲಾ ವಿದ್ಯಾರ್ಥಿನಿ, ಸಿಕಂದ್ರಾಬಾದಿನ ಒಬ್ಬ ಶಾಲಾ ವಿದ್ಯಾರ್ಥಿನಿ ಈ ಉಪನಿರ್ದೇಶಕರನ್ನು ಕೇಳಿಕೊಂಡು ಇದ್ರ ಬಗ್ಗೆ, ಕ್ಷಿಪಣಿ ಬಗ್ಗೆ ಆಕಾರ ಮಾಡಿ ಗಾತ್ರ ಕೇಳಿ ಹೆಂಗಂತ ಒಂದು ಕ್ಷಿಪಣಿ ತಯಾರು ಮಾಡಿದ್ಲಂತೆ ಅಂತ ಹೇಳಿದಾಗ, ಆವಾಗ ಅಬ್ದುಲ್ ಕಲಾಂ ಅವ್ರು ಹೇಳುವಂಥ ಮಾತು ಎಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರ. ತಟ್ಟನೆ ಅವ್ರಿಗೆ ಒಂದು ಸಲಹೆ ಕೊಡ್ತಾರೆ, ಏನಂತ, ಹಾಗಾದರೆ ಆ ಹುಡುಗಿಯನ್ನೇ ಇಲ್ಲಿಗೆ ಯಾಕೆ ಕರೆಸಬಾರ್ದು, ಆ ಮಗು ನಿಜವಾದ ಪೃಥ್ವಿ ಕ್ಷಿಪಣಿ ನೋಡಲಿ, ಒಂದು ದಿನ ನಿಮ್ಮ ಗೆಸ್ಟಾಗಿರಲಿ, ಅತಿಥಿಯಾಗಿರಲಿ ಅಂತ ಸಲಹೆ ಕೊಡ್ತಾರೆ. ಅಂದರೆ ಮಕ್ಕಳಲ್ಲಿರುವಂಥ ಅಭಿಮಾನ, ಮಕ್ಕಳಲ್ಲಿರುವಂಥ ಪ್ರೀತಿ, ಮಕ್ಕಳನ್ನು ಹುರಿದುಂಬಿಸುವಂಥ ರೀತಿ ನಿಜವಾಗ್ಲೂ ಅಬ್ದುಲ್ ಕಲಾಂ ಅವರಲ್ಲಿತ್ತು. ಯಾಕೆ ಅಂದರೆ ಅವ್ರ ಬದುಕನ್ನು ಪ್ರೀತಿ ಪಟ್ಟಿದ್ರು. ಒಂದು ದಿವಸ ಆ ಹುಡುಗಿನ ಕರೀರಿ, ಮಾಡೆಲ್ ಮಾಡಿದ್ಲಲ್ಲ, ನಿಜವಾಗಿರ್ತಕ್ಕಂಥ ವಸ್ತುವನ್ನು ಮುಟ್ಟಿ ನೋಡಲಿ ಅನ್ನುವಂಥ ಆ ಸಲಹೆಯನ್ನು ಕೊಟ್ಟಾಕ್ಷಣ ಅಲ್ಲಿರುವಂಥ ಅಧಿಕಾರಿಗಳು ಏನು ಮಾಡಿದರು, ಮುಂದೆ ಆ ಹುಡುಗಿಯನ್ನು ಇಲಾಖೆ ಕಾರ್ನೊಳಗೆ, ಗೌರ್ಮೆಂಟ್ ಇಲಾಖೆ ಕಾರ್ನೊಳಗೆ ಕರ್ಕೊಂಡು ಬರ್ತಾರೆ. ಆ ವಿದ್ಯಾರ್ಥಿನಿ ಬಂದು ಆ ಮಾಡೆಲ್ ತಯಾರು ಮಾಡಿರ್ತಕ್ಕಂಥ ವಿದ್ಯಾರ್ಥಿನಿ ಕ್ಷಿಪಣಿಯ ಮೈ ಸವರಿದ ಆ ಮಗುವಿನಲ್ಲಾಗಿರ್ತಕ್ಕಂಥ ಫೀಲಿಂಗ್ಸ್, ಭಾವನೆಗಳು ನಿಜವಾಗಲೂ ಅದ್ಭುತವಾಗಿರ್ತಕ್ಕಂಥದ್ದು. ಆ ಕ್ಯಾಂಟೀನಲ್ಲಿ ತಂತ್ರಜ್ಞರೊಡನೆ ಸಹಭೋಜನ, ಜೊತೆಗೆ ಮೀಟಿಂಗ್ ಮಧ್ಯದಲ್ಲಿ ಹೊರಕ್ಕೆ ಬಂದ ಕಲಾಂ ಅವರು ಎಲ್ಲರ ಜೊತೆಗೆ ಆ ವಿದ್ಯಾರ್ಥಿಯು ಕೂಡ ಊಟ ಮಾಡ್ತಾಳೆ, ಎಲ್ಲ ಸಹಭೋಜನ ಮಾಡ್ತಾಳೆ. ಮೀಟಿಂಗ್ ಎಲ್ಲ ಆದಮೇಲೆ ಹೊರಗಡೆ ಬರ್ಬೇಕಾದ್ರೆ ಅಬ್ದುಲ್ ಕಲಾಂ ಅವರ ಮಗುವನ್ನು ಮಾತಾಡಿಸುವಂಥ ರೀತಿ, ನೀನು ಯಾವ ಸ್ಕೂಲಲ್ಲಿ ಓದ್ತಿದ್ದೀಯೇ, ನಿಮ್ಮ ತಂದೆ ಏನು ಮಾಡ್ತಿದ್ದಾರೆ, ನಿನ್ನ ಹವ್ಯಾಸಗಳೇನು ಎಂದು ನಗುತ್ತಾ ಕೇಳಿದಾಗ ನಿಜವಾಗ್ಲೂ ಆ ಹುಡುಗಿಗಾಗಿರ್ತಕ್ಕಂಥ ಸಂತೋಷ ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತು ಅನ್ನುವಂಥ ಮಾತುಗಳನ್ನು ಪ್ರತಿಯೊಂದು ತಮ್ಮ ಬದುಕಿನ ರಸ ನಿಮಿಷಗಳನ್ನು ಅಬ್ದುಲ್ ಕಲಾಂ ಅವರು ಹೇಳ್ಕೊಂಡು ಬರುವಂಥದ್ದನ್ನು ನಾವು ಈ ಪಾಠದಲ್ಲಿ ನೋಡ್ತೀವಿ. ತದನಂತರ ಬರುವಂಥದ್ದು ಚೆನ್ನೈನೊಳಗೆ ಪದ್ಮಶೇಷಾದ್ರಿ ಬಾಲಭವನದೊಳಗೆ ಈ ಪ್ರೌಢಶಾಲೆ ವಿದ್ಯಾರ್ಥಿಗಳು, ಹೈಸ್ಕೂಲ್ ವಿದ್ಯಾರ್ಥಿಗಳು ಕ್ವಿಜ್ ನಡೆದಿರ್ತದೆ. ಆ ಕ್ವಿಜ್ದೊಳಗೆ ಕ್ವಿಜ್ ಮಾಸ್ಟರ್ ಆಗಿರ್ತಕ್ಕಂಥವ್ರು ಬೇರೆ ಯಾರೂ ಅಲ್ಲ, ಅಬ್ದುಲ್ ಕಲಾಂ ಅವರು. ಏನೆಲ್ಲ ಪ್ರಶ್ನೆ ಕೇಳ್ಬೋದು ಅಬ್ದುಲ್ ಕಲಾಂ ಅವರು ಅಂತ ಮಕ್ಕಳಿಗೆ ಒಂದು ರೀತಿ ಕಾತುರ, ಕುತೂಹಲ. ಕಲಾಂ ಅವ್ರ ಪ್ರಶ್ನೆ ಈ ರೀತಿಯೊಳಗಿತ್ತಂತೆ. ಏನಂತ? ಭೂಮಿ ಸೂರ್ಯನನ್ನು ಪರಿಭ್ರಮಿಸಲು ಒಂದು ವರ್ಷ ತೆಗೆದುಕೊಳ್ಳುತ್ತದೆ. ಹಾಗಿದ್ದಲ್ಲಿ 15ನೇ ಪರಿಭ್ರಮಣ ಪಥದಲ್ಲಿದ್ದಂಥ ವ್ಯಕ್ತಿಗೆ ಎಷ್ಟು ವಯಸ್ಸಾಗಿರ್ತದೆ ಅಂತ ಪ್ರಶ್ನೆ ಕೇಳಿದಾಗ, ಅಂದರೆ ಒಂದು ರೀತಿ ಎಲ್ಲವನ್ನ ವಿಜ್ಞಾನಮಯವಾಗಿ ತಂತ್ರಜ್ಞಾನದ ಮೂಲಕ ಪ್ರಶ್ನೆಗಳನ್ನು ಕೇಳುವಂಥದ್ದು, ಮಕ್ಕಳಲ್ಲಿ ಅಭಿರುಚಿಯನ್ನು ಮೂಡಿಸುವಂಥದ್ದು. ಭೂಮಿ ಸೂರ್ಯನನ್ನು ಪರಿಭ್ರಮಿಸಲು ಒಂದು ವರ್ಷ ತೆಗೆದುಕೊಳ್ಳುತ್ತದೆ. ಹಾಗಿದ್ದಲ್ಲಿ 15ನೇ ಪರಿಭ್ರಮಣ ಪಥದಲ್ಲಿದ್ದ ಆ ವ್ಯಕ್ತಿಗೆ ಎಷ್ಟು ವಯಸ್ಸಾಗಿರ್ತದೆ ಅಂತ ಕೇಳಿದಾಗ ಮಕ್ಕಳಿಗೆಲ್ಲ ಒಂದು ರೀತಿ ತಬ್ಬಿಬ್ಬ ಆಗ್ತಾರೆ, ಗಾಬರಿ ಆಗ್ತಾರೆ. ಆವಾಗ ಅಭಿಷೇಕ್ ಅನ್ನುವಂಥ ಒಬ್ಬ ವಿದ್ಯಾರ್ಥಿ ಉತ್ತರ ಸ್ವಲ್ಪ ಆಲೋಚನೆ ಮಾಡಿ ಉತ್ತರ ಹೇಳ್ತಾನೆ, 14 ಅಂತ. ಅದರ ಉತ್ತರ ಕರೆಕ್ಟಾಗಿತ್ತಂತೆ. ಆ ಕರೆಕ್ಟಾಗಿದ್ದಾಗ ಭೂಮಿ ಮೇಲೆ ನಿಂತಿದ್ದ ವ್ಯಕ್ತಿ 14 ಸುತ್ತು ಮುಗಿಸುತ್ತಾರೆ ಅಲ್ಲವೇ? ಕಲಾಂ ಅವರು ತಮ್ಮ ವಯಸ್ಸನ್ನು ಹೇಳುತ್ತಿದ್ದುದು ಹೀಗೆ ಅಂತೆ. ಕಲಾಂ ಅವರು ಇದ್ದ ಮನೆ ಮುಂದೆ ಪುಟ್ಟ ಮಕ್ಕಳ ಹಿಂಡು ಯಾವಾಗಲೂ ಇರ್ತಿತ್ತಂತೆ. ನಾನು ಆವಾಗಲೇ ಹೇಳಿದೆ, ಮಕ್ಕಳ ಜೊತೆಗೆ ಆಡಿರ್ಬೇಕು, ಮಕ್ಕಳಿರಲ್ಲವ ಮನೆ ತುಂಬ ಜನಪದರು ಹೇಳ್ಕೊಂಡು ಬರ್ತಾರೆ. ಆಗಿರ್ತಕ್ಕಂಥ ವಿಚಾರಗಳನ್ನು ಪುಟ್ಟ ಕಥೆಗಳ ರೂಪದೊಳಗೆ ಹೇಳುವಂಥ ಕಲಾಮೇಷ್ಟ್ರು ನಿಜವಾಗಲೂ ಬದುಕಿನ ಸಾರ್ಥಕತೆಯನ್ನು ಮೆರೆದಂಥವರು ಅನ್ನುವಂಥ ವಿಚಾರಗಳನ್ನು ಹೇಳ್ಕೊಂಡು ಬರ್ತಾರೆ. ಇನ್ನು ತಮ್ಮ ಬಾಲ್ಯದ ವಿಚಾರಗಳನ್ನು ಬಿಚ್ಚಿಡ್ತಾರೆ. ಬದುಕಿನ ಅನೇಕ ಮಜಲುಗಳಲ್ಲಿ ಯಾರನ್ನಾದರೂ ನಾವು ಆದರ್ಶ ವ್ಯಕ್ತಿಗಳನ್ನು ಆಗಿರಿಸಿಕೊಂಡೇ ಬೆಳೆದಿರ್ತೇವೆ. ನಾವು 15 ವರ್ಷ ತಲುಪುವವರೆಗೆ ತಾಯಿ, ತಂದೆ, ಶಾಲಾ ಶಿಕ್ಷಕರು ನಮಗೆ ಆದರ್ಶ ಮಾದರಿಗಳಾಗಿ ನಿಂತ್ಕೊಳ್ತಾರೆ, ಮಾಡೆಲ್ ಆಗಿ ನಿಂತ್ಕೊಳ್ತಾರೆ. ಇವತ್ತಿಗೂ ನೀವು ಕೆಲವೊಬ್ಬ ಟೀಚರ್ಸ್ಗಳಿಗೆ ಮಾಡೆಲ್ ಆಗಿ ಇಟ್ಕೊಂಡಿರ್ತೀರಿ, ಅವ್ರು ಎಷ್ಟು ಚೆನ್ನಾಗಿ ಪಾಠ ಮಾಡ್ತಾಯಿದ್ರು ಅಂತ. ಹೀಗೆ ಮಾಡೆಲ್ ಆಗಿ ಇಟ್ಕೊಂಡಿದ್ರು. ಜೊತೆಗೆ ಮಾರ್ಗದರ್ಶನ ಮಾಡಲು ಅವರು ಸಮರ್ಥರಾಗಿರ್ತಕ್ಕಂಥವ್ರು ಆ ಟೈಮ್ನೊಳಗೆ ನಮಗೆ. ನಾವು ಚಿಕ್ಕವನಿದ್ದಾಗ ನನ್ನ ಅಪ್ಪ ಅಮ್ಮ ದಿನದಲ್ಲಿ 5 ಬಾರಿ ನಮಾಜ್ ಸಲ್ಲಿಸುತ್ತಿದ್ದನ್ನು ನೋಡಿದ್ದೆ. ಅದು ಆ ಮುಸ್ಲಿಂ ಧರ್ಮದಲ್ಲಿರುವಂಥ ಒಂದು ಸಂಪ್ರದಾಯ, ದಿನಕ್ಕೆ 5 ಬಾರಿ ನಮಾಜ್ ಮಾಡಬೇಕು ಅನ್ನುವಂಥದ್ದು. ಅವರೇನು ಅಷ್ಟು ಶ್ರೀಮಂತರಾಗಿದ್ದಿಲ್ಲ, ಆದರೂ ಹಸಿದವರಿಗೆ ಉಣಬಡಿಸುತ್ತಿದ್ದರು, ಬಡವರಿಗೆ ಸಹಾಯ ಹಸ್ತ ಚಾಚುತ್ತಿದ್ದರು. ಹಣದ ಅಡಚಣೆಯ ನಡುವೆಯೂ ನನ್ನನ್ನು ಶಾಲೆಗೆ ಕಳಿಸುವಂತೆ ಅಪ್ಪನನ್ನು ಪ್ರೇರೇಪಿಸಿದವರು. ನೋಡಿರಿ, ತಮ್ಮ ಧರ್ಮದ ಬಗ್ಗೆ ಹೇಳ್ಕೊಂಡು ಬರ್ತಾರೆ, ತಮ್ಮ ಜೀವನದ ಬಗ್ಗೆ ಹೇಳ್ಕೊಂಡು ಬರ್ತಾರೆ. ಆಮೇಲೆ ಯಾವ ರೀತಿಯೊಳಗೆ ಮತ್ತೊಬ್ಬರಿಗೆ ಸಹಾಯ ಮಾಡಬೇಕು ಅಂತ ಆ ಮನೆಯೊಳಗೆ ಸಂಸ್ಕಾರವನ್ನು ಕಲಿತರು ಅನ್ನುವಂಥದ್ದನ್ನು ಹೇಳ್ಕೊಡ್ತಾ ಇದ್ದಾರೆ. ಜೊತೆಗೆ ಭಾಳ ಬುದ್ಧಿವಂತ ಆಗಿರ್ತಕ್ಕಂಥ ಈ ವಿದ್ಯಾರ್ಥಿಯನ್ನು ಶಾಲೆಗೆ ಕಳಿಸ್ರಿ ಅಂತ ನನಗೆ ಓದೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ, ನಾವು ಅಪ್ಪನಿಗೆ ಹೇಳಿ ಕಳಿಸಿರ್ತಕ್ಕಂಥ ಮತ್ತೊಬ್ಬ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ ಅಬ್ದುಲ್ ಕಲಾಂ ಅವರು. ಅವರೇ ಶಿವಸುಬ್ರಹ್ಮಣ್ಯ ಅಯ್ಯರ್. ಮಕ್ಕಳನ್ನು ಬುದ್ಧಿವಂತರು ಮತ್ತು ಕಷ್ಟಪಟ್ಟು ಕೆಲಸ ಮಾಡುವಂಥವರು ಆದ ಉತ್ತಮ ಮನುಷ್ಯರನ್ನಾಗಿ ಮಾಡುವುದು ತಂದೆ ತಾಯಿಯರ ಆದ್ಯ ಕರ್ತವ್ಯ.
ಬುದ್ಧಿವಂತರನ್ನು ಮಾಡೋದಲ್ಲ, ಕಷ್ಟಪಟ್ಟು ಕೆಲಸ ಮಾಡಿರಿ ಅಂತ ಹೇಳೋದಲ್ಲ, ಉತ್ತಮರನ್ನಾಗಿ ಮಾಡಬೇಕು. ಉತ್ತಮರ ಗೆಳೆತನ ಪುತ್ತಳಿ ಬೊಂಬೆಯಂತೆ ಅಂತ ಓದ್ಕೊಂಬರ್ತೀರ ಜನಪದದೊಳಗೆ. ಅಧ್ಯಾಪಕರು ಕಲಿಕೆ ಮತ್ತು ಜ್ಞಾನದ ಬೆಳಕನ್ನು ಮಕ್ಕಳಿಗೆ ನೀಡುವ ಕಿಟಕಿಗಳು, ವಿಂಡೋಸ್ಗಳಂತೆ. ಯಾರು? ಲೆಕ್ಚರ್ಸ್ಗಳು. ಜ್ಞಾನ ಮತ್ತು ಕಲಿಕೆಯ ಬೆಳಕನ್ನು ನೀಡುವಂಥದ್ದು. ಮಕ್ಕಳಲ್ಲಿ ಕ್ರಿಯಾಶೀಲತೆ ಮೊಳೆಯುವಂತೆ ಮಾಡುವ ಆದರ್ಶ ವ್ಯಕ್ತಿಗಳು ಯಾರು? ತಂದೆ, ತಾಯಿ, ಶಿಕ್ಷಕರು. ಟ್ರಯಾಂಗಲ್ ಒಳಗೆ ತೋರಿಸ್ತಾರೆ, ಅಪ್ಪ, ಅಮ್ಮ ಜೊತೆಗೆ ಶಿಕ್ಷಕರು. ಯಾವಾಗಲೂ ಕೂಡ ಮಕ್ಕಳಿಗೆ ಕ್ರಿಯಾಶೀಲತೆಯನ್ನು ಮೊಳೆಯುವಂತೆ, ಯಾವಾಗಲೂ ಆ್ಯಕ್ಟಿವ್ ಆಗಿರುವಂಥ ರೀತಿಯೊಳಗೆ ಆದರ್ಶ ವ್ಯಕ್ತಿಗಳನ್ನಾಗಿ ಮಾಡುವಂಥ ವ್ಯಕ್ತಿಗಳು ತಂದೆ, ತಾಯಿ ಮತ್ತು ಶಿಕ್ಷಕರು ಅನ್ನುವಂಥದ್ದು. ಈ ತ್ರಿಭುಜವೇ ಉತ್ತಮ ಬದುಕಿಗೆ ಆದರ್ಶ ಮಾದರಿ. ಒಂದು ಅಪ್ಪ, ಒಂದು ಅಮ್ಮ, ಇನ್ನೊಬ್ಬರು ಮೇಷ್ಟ್ರು. ಈ ಮೂವರು ಶ್ರದ್ಧೆಯಿಂದ ದುಡಿದಾಗ, ಇವು ಮೂವರು ಕೂಡ ಬಹಳ ಶ್ರದ್ಧೆಯಿಂದ ದುಡಿಬೇಕು, ಆವಾಗ ಮಾತ್ರ ಭಾರತಕ್ಕೆ ಹೊಸ ತಾರುಣ್ಯ ಬರ್ತದೆ. ನೋಡಿ, ಇಡೀ ಭಾರತಕ್ಕೆ, ಭಾರತ ದೇಶದಲ್ಲಿರುವಂಥವ್ರು ಎಲ್ಲರೂ ಕೂಡ ತರುಣರು ಅನ್ನುವಂಥ ಮಾತನ್ನು ನಾವಿಲ್ಲಿ ಜ್ಞಾಪಕ ಮಾಡ್ಕೊಳ್ತೀವಿ. ಸೊ ಹಾಗಾಗಿ ಈ ಭಾರತಕ್ಕೆ ಶಕ್ತಿ ಬರೋದು, ತಾರುಣ್ಯ ಬರೋದು ಎಲ್ಲಿಂದ ಅಂದರೆ ಈ ಮೂವರು ಕೂಡ, ಒಂದು ಅಪ್ಪ, ಒಂದು ಅಮ್ಮ, ಒಂದು ಶಿಕ್ಷಕರು. ಭಾಳ ಶ್ರದ್ಧೆಯಿಂದ ದುಡಿದಾಗ ಮಾತ್ರ ಅದ್ಭುತವಾಗಿರ್ತಕ್ಕಂಥ ವಯಸ್ಸಿನವರು ಈ ಭಾರತದೊಳಗೆ ಬರ್ತಾರೆ, ಭಾರತ ದೇಶದೊಳಗೆ ಹುಟ್ಟುತ್ತಾರೆ ಅನ್ನುವಂಥದ್ದು. ಮಾತಾಪಿತೃಗಳ ಹಿಂದೆ ಶಾಲೆ ಮತ್ತು ಶಿಕ್ಷಕರ ಹಿಂದೆ ಮನೆ ಇರ್ತದೆ. ವಿದ್ಯಾಭ್ಯಾಸ ಹಾಗೂ ಶಿಕ್ಷಕ ವಿದ್ಯಾರ್ಥಿಗಳ ಸಂಬಂಧಗಳನ್ನು ವ್ಯಾಪಾರಿ ಮನೋಭಾವದಿಂದ ನೋಡಬಾರ್ದು. ವೆರಿ ಇಂಪಾರ್ಟೆಂಟ್. ಕಮರ್ಷಿಯಲ್ ಆಗಿ ಎಂದು ನೋಡಬಾರ್ದು. ವಿದ್ಯಾರ್ಥಿ ಮತ್ತು ಶಿಕ್ಷಕರ ಸಂಬಂಧಗಳನ್ನು, ಅಪ್ಪ ಅಮ್ಮ ಇವೆಲ್ಲ ಸಂಬಂಧಗಳನ್ನು ವ್ಯಾಪಾರಿ ದೃಷ್ಟಿಯಿಂದ ನೋಡಬಾರ್ದು. ರಾಷ್ಟ್ರದ ಅಭಿವೃದ್ಧಿಯೇ ಮುಖ್ಯ ಗುರಿಯಾಗಿರಬೇಕು. ನಾನು ಬೆಳೆಯೋದಲ್ಲ, ಸಮಾಜ ಬೆಳಿಬೇಕು. ಸಮಾಜ ಬೆಳೆದ್ರೆ ನಾವು ಬೆಳೆದಂಗೆ. ಸರಿಯಾದ ಶಿಕ್ಷಣ ನಮ್ಮ ಯುವಕರಲ್ಲಿ ಆತ್ಮಗೌರವ ಮತ್ತು ಘನತೆಗಳನ್ನು ಪೋಷಿಸುತ್ತದೆ. ಕಾನೂನು ಒತ್ತಡದಿಂದ ಈ ಗುಣಗಳನ್ನು ಬೆಳೆಸಬಾರ್ದು. ಒತ್ತಾಯಪೂರ್ವಕವಾಗಿ ಬೈ ಫೋರ್ಸ್ ತಲೆಯೊಳಗೆ ತುರುಕಬಾರ್ದು ಮಕ್ಕಳಲ್ಲಿ. ಬೈ ಫೋರ್ಸಾಗಿ ಯಾವುದೇ ಕೆಲಸಗಳನ್ನು ಮಾಡಬಾರ್ದು. ಸಹಜ ರೀತಿಯೊಳಗೆ ಮಕ್ಕಳು ಕಲಿಬೇಕು ಅನ್ನುವಂಥ ವಿಚಾರಗಳನ್ನು ಬದುಕಿನೊಳಗೆ ಕಂಡುಕೊಂಡಿರ್ತಕ್ಕಂಥ ವ್ಯಕ್ತಿ, ಬದುಕನ್ನು ಪ್ರೀತಿಸಿದಂಥ ಸಂತ ಅಬ್ದುಲ್ ಕಲಾಂ ಅವರು. ಇವುಗಳನ್ನು ನಾವೇ ಪೋಷಿಸಿಕೊಳ್ಳಬೇಕು. ಕಲಾಂ ಅವರ ಮಾತು ಚಿನ್ನರಿಗೆ ಅರ್ಥ ಆಯಿತು. ಭಾಳ ಕಷ್ಟಪಟ್ಟು ಓದ್ಲಕ್ಕೆ ಹೋಗ್ಬೇಡ್ರಿ, ಇಷ್ಟಪಟ್ಟು ಓದ್ರಿ ಅನ್ನುವಂಥ ಮಾಹಿತಿಗಳನ್ನು ಕಲಾಂ ಅವರು ಈ ಪಾಠದೊಳಗೆ ನೀಡ್ಕೊಂಡು ಬರ್ತಾರೆ. ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿ ಸ್ಥಾನಕ್ಕೆ ಆಯ್ಕೆಯಾದ ಸುದ್ದಿ ಪ್ರಕಟವಾದಾಗ ಚೆನ್ನೈನೊಳಗಿದ್ರಂತೆ. ಮುಖ್ಯಮಂತ್ರಿ ಜಯಲಲಿತಾ ಅವರು ವಿಶ್ ಮಾಡ್ತಾರೆ, ಅಭಿನಂದಿಸ್ತಾರೆ. ಕಲಾಂ ಅವರು ಹೇಳಿದ್ರಂತೆ, ಬಹಳ ಅದ್ಭುತವಾಗಿರ್ತಕ್ಕಂಥ, I think ನನ್ನ ತಿಳಿದ ಮಟ್ಟಿಗೆ ಇದು 2-3 ವಾಕ್ಯಗಳಲ್ಲಿ ಬರೀರಿ ಅಂತ ನಿಮ್ಮ ಪ್ರಶ್ನೆ ಕೇಳ್ತಾರೆ. ಉತ್ತರ ಇನ್ನು ಇದೇ ರೀತಿ ಒಳಗೆ ಬರೀಬೇಕಾಗ್ತದೆ. ಕನಸುಗಳು ಆಲೋಚನೆಗಳಾಗ್ತವೆ, ಆಲೋಚನೆಗಳು ಸೃಜನಾತ್ಮಕ ಕ್ರಿಯೆಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ಪತ್ರಿಕಾಗೋಷ್ಠಿಯನ್ನು ಮಾಧ್ಯಮದವರು ಏರ್ಪಡಿಸಿದರು. ಆಧುನಿಕ ಎಲೆಕ್ಟ್ರಾನಿಕ್ ಮಾಧ್ಯಮದವರೆಲ್ಲ ಜಮಾಯಿಸಿದ್ದಂಥ ಸಂತೆ ಅದು. ಎಲ್ಲರಿಗೂ ಪ್ರಶ್ನೆ ಕೇಳಬೇಕು ಅನ್ನುವಂಥ ಆತುರ.
ತಾವು ಸಂದರ್ಶಿಸುತ್ತಿರುವುದು ಒಬ್ಬ ರಾಜಕಾರಣಿಯನ್ನಲ್ಲ ಎಂಬುದನ್ನು ಮಾಧ್ಯಮದವರು ಮರೆತಂತಿತ್ತು. ಕಲಾಂ ಮೇಷ್ಟ್ರು ಪರಿಸ್ಥಿತಿಯನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡರು. ಎಲ್ಲರೂ ಗಮನವಿಟ್ಟು ಕೇಳಿ, ಇದುವರೆಗೆ ಏನಾಗಿದೆಯೋ ಅದೆಲ್ಲ ಒಳ್ಳೆಯದಕ್ಕೆ, ಈಗ ಆಗುತ್ತಿರುವುದು ಒಳ್ಳೆಯದಕ್ಕಾಗಿಯೇ ಮತ್ತು ಮುಂದೆ ಆಗಲಿರುವುದು ಒಳ್ಳೆಯದಕ್ಕಾಗಿಯೇ, ಅರ್ಥವಾಯಿತೇ ಎಂದು ಅನೇಕ ಬಾರಿ ಶಾಲಾ ಮಕ್ಕಳನ್ನು ಕೇಳುವಂತೆ ಕೇಳಿದರು. ಶಿಷ್ಯ ಸಮೂಹ ಹ್ಞೂ ಅಂತ ಗುಟ್ಟಿತು. ಭಗವದ್ಗೀತೆಯ ಪ್ರಸಿದ್ಧ ಸಾಲುಗಳನ್ನು ಉದ್ಧರಿಸುತ್ತಾ ಜೀವನ ಮೌಲ್ಯಗಳ ಕ್ಲಾಸ್ ತೆಗೆದುಕೊಂಡರು ಕಲಾಂ ಅವರು. ಈಗ ಹೇಳಿ ಎಲ್ಲರೂ ಒಟ್ಟಿಗೆ ನಾನು ಹೇಳಿದ್ದನ್ನು ಹೇಳುವಂತೆ ಕೋರಿದರು. ರಿಕ್ವೆಸ್ಟ್ ಮಾಡ್ಕೊಳ್ತಾರೆ ನೋಡ್ರಿ, ಬಹುದೊಡ್ಡ ವ್ಯಕ್ತಿ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ಕೋರಿಕೊಳ್ತಾರೆ. ಏನಂತ? ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು, ಭಾಳ ಇಂಪಾರ್ಟೆಂಟ್. ನಾವೆಲ್ಲ ಏನೂ ಅಲ್ಲ, ಇಡೀ ದೇಶ ದೊಡ್ಡದು, ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು ಹೇಳಿದಾಗ ಎಲ್ಲರೂ ಕೂಡ ಅದೇ ರೀತಿಯೊಳಗೆ ಮತ್ತೆ ಪುನರಾವರ್ತನೆ ಮಾಡ್ತಾರೆ ಎಂದು ವಾಕ್ಯ ಮುಗಿಸುವ ಮೊದಲೇ ಎಲ್ಲರೂ ಒಟ್ಟಿಗೆ ರಾಷ್ಟ್ರ ದೊಡ್ಡದು ಅನ್ನುವಂಥ ರೀತಿಯೊಳಗೆ ಹೂಗುಟ್ಟಿದರು, ಧ್ವನಿಗೂಡಿಸಿದರು ಅನ್ನುವಂಥದ್ದು. ಡಿಜಿಟಲ್ ಲೈಬ್ರರಿ ಸ್ಥಾಪನೆ ಮಾಡ್ತಾರೆ. ತಾಳೆಗರಿಗಳಲ್ಲಿರುವಂಥ ಅದ್ಭುತವಾಗಿರ್ತಕ್ಕಂಥ ಅಪಾರ ಸಂಪತ್ತನ್ನು ನಮ್ಮ ಯುವಕರಿಗೆ ಒದಗಿಸ್ಬೇಕು ಅನ್ನುವಂಥ ರೀತಿಯೊಳಗೆ ಮಹದಾಸೆ ಅವ್ರದ್ದಾಗಿತ್ತು ಅನ್ನುವಂಥದ್ದು. 70ರ ವಯಸ್ಸಿನಲ್ಲಿ ಈ ಆಸೆ ನೋಡ್ರಿ, ಆಸೆ ಅನ್ನುವಂಥದ್ದು ಮನುಷ್ಯನಿಗೆ ಇದೇ ವಯಸ್ಸಿಗಿರಬೇಕು ಅಂತ ಏನಿಲ್ಲ. ಆ ತುಡಿತ ಹೇಗಿತ್ತು, ಏನಾದರೂ ದೇಶಕ್ಕೆ ಮಾಡಬೇಕು, ಏನಾದರೂ ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅನ್ನುವಂಥ ವಿಚಾರಗಳು. 70ರ ವಯಸ್ಸಿನೊಳಗೆ ಡಿಜಿಟಲ್ ಲೈಬ್ರರಿ ಮಾಡಬೇಕು. ತಾಳೆಗರಿಗಳಲ್ಲಿ, ಅವತ್ತಿನ ಕಾಲದಲ್ಲಿ ತಾಳೆಗರಿಗಳಲ್ಲಿರುವಂಥ ವಿಚಾರಗಳನ್ನು, ಅದು ಸಂಪತ್ತನ್ನು, ಅಪಾರವಾಗಿರ್ತಕ್ಕಂಥ ಸಂಪತ್ತನ್ನು ನಮ್ಮ ಯುವಕರಿಗೆ ಕೊಡಬೇಕು ಅನ್ನುವಂಥ ಆ ಮಹದಾಸೆ 70ರ ವಯಸ್ಸಿನಲ್ಲಿ, 70 ಇಯರ್ಸ್ ಒಳಗೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಶೋಧನೆಯಿಂದಾಗಿ ದೊರೆತಂಥ ಜ್ಞಾನವನ್ನು ನೋಡಿರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಸೈನ್ಸ್ ಇದೆ, ಟೆಕ್ನಾಲಜಿ ಇದೆ, ಅದರಿಂದ ಬಂದಿರತಕ್ಕಂಥ ನಾಲೆಡ್ಜನ್ನು ರೋಗಗ್ರಸ್ತ ಬಡ ಜನರಿಗೆ ಸುಲಭವಾಗಿ ಎಟುಕುವಂತೆ, ಕೆಳವರ್ಗದಲ್ಲಿರುವಂಥ ಏನೂ ಕಾಣಲಾರ್ದಂಥ ಜನತೆಗೆ ಅದರ ಸೌಲಭ್ಯ, ಅದರ ಫೆಸಿಲಿಟೀಸ್, ಅದರ ಸೌಲಭ್ಯ ನೀಡಬೇಕು ಅನ್ನುವಂಥದ್ದು ಅವರು ಚಿಂತೆ ಮಾಡ್ತಾಯಿದ್ರು ಅನ್ನುವಂಥದ್ದು. ಅಣ್ಣಾಮಲೈ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಆಗಿದ್ದಾಗ ಕಲಾಂ ಅವರು ಕನಸುಗಳನ್ನು ಕಾಣ್ತಾಯಿದ್ರು, ಈ ಕನಸುಗಳನ್ನು ಬಿಚ್ಚಿಡ್ತಿದ್ರು ಅನ್ನುವಂಥ ಮಾತುಗಳನ್ನು ಹೇಳ್ಕೊಂಡು ಬರ್ತಾರೆ. ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು ಅನ್ನುವಂಥ ಅವರ ಅಪಾರವಾಗಿರ್ತಕ್ಕಂಥ ಬದುಕನ್ನು ಪ್ರೀತಿಸಿದಂಥ ವಿಚಾರದಲ್ಲಿ. ಇನ್ನು ಕಡೆಯ ವಿಚಾರ, ಯಶಸ್ಸಿನ ಮಂತ್ರ. ಸಕ್ಸಸ್ ಹೇಗಾದ್ರಿ? ಮಕ್ಕಳು ಕೇಳ್ತಾರೆ, ಮಿಸ್ಟರ್ ಪ್ರೆಸಿಡೆಂಟ್, ನಿಮ್ಮ ಯಶಸ್ಸಿನ ಗುಟ್ಟೇನು, ಸಕ್ಸಸ್ ಹೆಂಗಾದ್ರಿ? ಇವಾಗ SSLC ಒಳಗೆ, PUC ಒಳಗೆ ರ್ಯಾಂಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳನ್ನು ಪತ್ರಿಕಾ ಸಂಪಾದಕರು ಅಥವಾ ವರದಿಗಾರರು ಅಥವಾ ಪತ್ರಿಕಾ ಮಾಧ್ಯಮದವ್ರು ಕೇಳ್ತಾರೆ, ಹೆಂಗೆ ಸಕ್ಸಸ್ ಆದ್ರಿ ಅಂತ. ಹಾಗೆ ಮಕ್ಕಳು ಪ್ರೆಸಿಡೆಂಟನ್ನ ಕೇಳ್ತಾ ಇದ್ದಾರೆ, ಅಬ್ದುಲ್ ಕಲಾಂ ಅವ್ರನ್ನ ಕೇಳ್ತಾ ಇದ್ದಾರೆ. ಆವಾಗ ಅವ್ರು ಹೇಳ್ಕೊಂಡು ಬರ್ತಾರೆ, ಕಲಾಂ ಮೇಷ್ಟ್ರು ಹೇಳಿದರು, ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಹೀಗಿದೆ.
ಪಂಚಾಕ್ಷರಿ 5 ಮಂತ್ರಗಳು ಏನೇನಿದೆ, ಸಕ್ಸಸ್ ಯಾವಾಗ ಆಗ್ತದೆ, 5 ಮಂತ್ರಗಳನ್ನು ಹೇಳ್ತಾರೆ. ಏನಂತ? ಕುತೂಹಲ, ಆಸಕ್ತಿ ಇರಬೇಕು, ಕುತೂಹಲ ಇರಬೇಕು. ಏನೋ ಹೇಳ್ತಾ ಇದ್ದಾರೆ ಕೇಳಬೇಕು, ಏನೋ ಮಾಡ್ತಾ ಇದ್ದಾರೆ ನಾವು ನೋಡಬೇಕು, ಏನೋ ಈ ವಿಚಾರಗಳನ್ನು, ಆ ಕುತೂಹಲ, ಆಸಕ್ತಿ, ಇಂಟ್ರೆಸ್ಟ್ ಫಸ್ಟ್ ಇರಬೇಕು, ಕುತೂಹಲ. ಎರಡನೇದು ಆಲೋಚನಾ ಶಕ್ತಿ, ಥಿಂಕ್ ಮಾಡಬೇಕು, ಹೇಳಿದ್ದನ್ನೆಲ್ಲ ನಂಬಾರ್ದು, ಹ್ಞೂ ಅಂತ ತಲೆ ಹಾಕೋದಲ್ಲ. ಆಲೋಚನಾ ಶಕ್ತಿ, ಯಾಕೆ ಹಿಂಗಾಗುತ್ತೆ, ಯಾಕೆ ಹಿಂಗೆ ಬರ್ತದೆ. ಜೊತೆಗೆ ಜ್ಞಾನ, ಜ್ಞಾನ ಇರಬೇಕು, ತಿಳುವಳಿಕೆ ಇರಬೇಕು, ಅರಿವಿರಬೇಕು. ಕಷ್ಟಪಟ್ಟು ಕೆಲಸ ಮಾಡೋದು ಬಹಳ ಇಂಪಾರ್ಟೆಂಟ್. ಕುತ್ಕೊಂಡು ಬರೀರಿ ನೋಟ್ಸ್ಗಳಿಗೆ, ಇನ್ನೊಬ್ಬರ ಜೊತೆ ಬರೆಸ್ಬೇಡ್ರಿ, ನೀವೇ ಕುತ್ಕೊಂಡು ಮಾಡಿರಿ ಆ ವರ್ಕನ್ನು. ಕಷ್ಟಪಟ್ಟು ಕೆಲಸ ಮಾಡಿದಾಗ ಆ ಖುಷಿನೇ ಬೇರೆ ಇರ್ತದೆ. ಮತ್ತು ಗುರಿ ಸಾಧಿಸುವ ಛಲ, ಹಿಡಿದ ಛಲ ಬಿಡಬಾರ್ದು. ಗೋಲ್ ಏನಿದೆಯಲ್ಲ ನಿಮ್ಮದು, ನೀವು ಏನಾಗಬೇಕು ಅಂತ ಅಂದ್ಕೊಂಡಿದ್ರಲ್ಲ ಮನಸ್ಸಿನೊಳಗೆ, ಆ ಗುರಿಗೆ, ಆ ಗುರಿ ಸಾಧಿಸಬೇಕು, ಆ ಗುರಿಯನ್ನು ಮುಟ್ಟಬೇಕು. ಆ ಗುರಿಯನ್ನು ಮುಟ್ಟಬೇಕು ಅಂದರೆ ಕಷ್ಟಪಟ್ಟು ಕೆಲಸ ಮಾಡಬೇಕು, ಅದು ನೀವೇ ಮಾಡಬೇಕು. ಜೊತೆಗೆ ಜ್ಞಾನವನ್ನು ತಿಳ್ಕೊಳ್ಬೇಕು, ನಾಲೆಡ್ಜ್ ವೆರಿ ಇಂಪಾರ್ಟೆಂಟ್. ಆಲೋಚನೆ ಮಾಡಬೇಕು, ಯಾಕೆ ಹಿಂಗೆ ಆಗ್ತಾಯಿದೆ ಅಂತ. ಜೊತೆಗೆ ಇಂಟ್ರೆಸ್ಟ್ ಇರಬೇಕು. ಕುತೂಹಲ, ಆಲೋಚನಾ ಶಕ್ತಿ, ಜ್ಞಾನ, ಕಷ್ಟಪಟ್ಟ ಕೆಲಸ ಮಾಡೋದು ಮತ್ತು ಗುರಿ ಸಾಧಿಸುವ ಛಲ, ಈ 5 ಯಶಸ್ಸಿನ ಪಂಚಾಕ್ಷರಿ ಮಂತ್ರಗಳನ್ನು ಹೇಳ್ತಾ ಇದ್ದಾರೆ. ಅಧ್ಯಕ್ಷರಾಗಿರ್ತಕ್ಕಂಥ ತರುವಾಯ ಲಕ್ಷಾಂತರ ಮಕ್ಕಳನ್ನು ಅಬ್ದುಲ್ ಕಲಾಂ ಅವರು ಭೇಟಿ ಮಾಡ್ತಾರೆ. ಅವರು ಬಡವರಾಗಿರಲಿ, ಶ್ರೀಮಂತರಾಗಿರಲಿ, ಎಲ್ಲ ಮಕ್ಕಳ ಕನಸು ಒಂದೇ ಆಗಿರ್ತದೆ. ಅವರೆಲ್ಲರೂ ಶಾಂತಿ, ಸಮೃದ್ಧಿ, ಸುಭದ್ರ ಭಾರತದಲ್ಲಿ ಬದುಕ ಬಯಸುತ್ತಾರೆ. ಅವರೆಲ್ಲರೂ ಶಾಂತಿಯಿಂದ ಇರಬೇಕು, ಸಮೃದ್ಧಿಯಿಂದ ಇರಬೇಕು, ಸುಭದ್ರವಾಗಿರಬೇಕು, ಸೇಫ್ಟಿಯಾಗಿರಬೇಕು. ಅವರೆಲ್ಲರೂ ಆಸೆ ಪಡ್ತಾ ಇದ್ದಾರೆ. ಮಕ್ಕಳಿಗೆ ಅವರು ಯಾವಾಗಲೂ ಹೇಳ್ತಿದ್ದದ್ದು ಒಂದೇ ಮಾತು, ಏನು? ಎಲ್ಲವನ್ನು ಪ್ರಶ್ನಿಸಿ, ಪ್ರಶ್ನೆಗಳಿಂದ ವಿಕಾಸಗೊಂಡಿದ್ದೇ ವಿಜ್ಞಾನ. ಹ್ಞೂ ಅಂತ ಒಪ್ಕೊಳ್ಬೇಡ್ರಿ, ಪ್ರಶ್ನೆ ಮಾಡಿರಿ, ಯಾಕೆ ಹೀಗೆ, ಏನು ಎತ್ತ ಚರ್ಚೆ ಮಾಡಬೇಕು. ನಾವು ಮೊದಲು ಕ್ಷಿಪಣಿ ತಯಾರಿಸುತ್ತೇವೆ ಎಂದಾಗ ಅನೇಕರು ಅದು ಅಸಾಧ್ಯ ಎಂದಿದ್ರು. ನಿಮ್ಮ ಕೈಲಿ ಏನಾಗ್ತದೆ, ನಿಮ್ಮ ಕೈಲಿ ಆಗೋದಿಲ್ಲ ಅಂತ ಅಬ್ದುಲ್ ಕಲಾಂ ಅವರು ತಮ್ಮ ಜೀವನದ ಬದುಕಿನ ಕಥೆಯನ್ನು ಹೇಳ್ತಾರೆ. ಪ್ರಶ್ನೆ ಮಾಡಿರಿ, ನಿಮ್ಮ ಕೈಲಿ ಎಲ್ಲಿ ಮಾಡೋಕ್ಕಾಗ್ತದೆ ಅಂತ. ನಾವು ಪಟ್ಟು ಹಿಡಿದು ಗುರಿ ಸಾಧಿಸಿದೆವು. ಅವರ ಮಾತಿನಲ್ಲಿದ್ದಂಥ ದೃಢತೆ, ಕಾನ್ಫಿಡೆನ್ಸ್, ಆ ಕಳಕಳಿ, ನಾವು ಮಾಡೀವಿ ಅಂದಮೇಲೆ ನಿಮ್ಮ ಮಾಡೋಕ್ಕಾಗುತ್ತೆ ಅನ್ನುವಂಥ ಕಳಕಳಿ, ಅವು ಮಕ್ಕಳ ಮನಸ್ಸಿನೊಳಗೆ ನಾಟ್ತಾ ಇದ್ದವು. ಮಕ್ಕಳ ಮನಸ್ಸು ಹೇಗಿರ್ತದೆ ಅಂದರೆ ಹಸಿ ಗೋಡೆ ಇದ್ದಂಗೆ ಇರ್ತದೆ, ಹಸಿ ಗೋಡೆಗೆ ಹಳ್ಳು ಒರೆಸ್ದಂಗೆ ಅಂತ ಹೇಳ್ತಾರೆ. ಹಾಗೆ ಅಬ್ದುಲ್ ಕಲಾಂ ಅವರು ಮಕ್ಕಳೊಡನೆ, ಸಮಾಜದೊಡನೆ ಈ ರೀತಿಯೊಳಗೆ ತಮ್ಮ ಬದುಕನ್ನು ಕಂಡುಕೊಂಡಿರ್ತಕ್ಕಂಥ, ಬದುಕನ್ನು ಪ್ರೀತಿಸಿರ್ತಕ್ಕಂಥ ಸಂತ ಅನ್ನುವಂಥ ಪಾಠ ಇಲ್ಲಿಗೆ ಮುಕ್ತಾಯ ಆಗ್ತದೆ. ನಮಸ್ಕಾರ.